ನಮಸ್ಕಾರ ಎಲ್ರಿಗೂ. ನಾನು ಫಸ್ಟ್ ಟೈಮ್ ಲೈವ್ನ ನಾನಾಗಿ ನಾನೇ ಟ್ರೈ ಮಾಡಿದ್ದೀನಿ, ಎಲ್ಲರನ್ನು ಮಾತಾಡಿಸ್ಬೇಕು ಅಂತ. ಏನಂದರೆ ಇವತ್ತು ನಮ್ಮೆಲ್ಲರ ಪ್ರೀತಿಯ ಕಾರ್ಯಕ್ರಮ ರಾಜಾರಾಣಿ ಪ್ರಾರಂಭ ಆಗ್ತಿದೆ ಕಲರ್ಸ್ ಟಿ ವಿಯಲ್ಲಿ. ಅದರಿಂದ ನೀವೆಲ್ಲ ನಿಮ್ಮೆಲ್ಲರ ಆಶೀರ್ವಾದ, ನಿಮ್ಮೆಲ್ಲರ ಹಾರೈಕೆ ಪಡಿಬೇಕು ಅಂತ ಹೇಳಿ ನಾನು ಈ ಕಾ ಈಗ ಈಗಷ್ಟೇ ಲೈವ್ ಪ್ರಾರಂಭ ಮಾಡಿದ್ದೀನಿ. ತುಂಬ thanks, ಎಲ್ಲರೂ ವಿಶ್ ಮಾಡ್ತಾಯಿದ್ದೀರಿ. ಬಹಳ ಕುತೂಹಲ ಇದೆ. ಈ ಸತಿ ರಾಜಾರಾಣಿ ರೀಲೋಡೆಡ್ ಆಗಿದೆ. ಬಹಳಷ್ಟು ಜನ ರಾಜಾರಾಣಿಯರು ಈ ವೇದಿಕೆಗೆ ಬಂದಿದ್ದಾರೆ ಈ ಈ ಸಾರಿ. ಅನುಪಮ, ನನ್ನ ಪ್ರೀತಿಯ ಅನುಪಮ ಗೌಡ ಆ್ಯಂಕರ್ ಆಗಿ ಮತ್ತೆ ವಾಪಸ್ ಬಂದಿದ್ದಾಳೆ. ಮತ್ತು ಅದಿತಿ ಪ್ರಭುದೇವ ನಮ್ಮ ಜೊತೆ ಸೇರಿಕೊಂಡಿದ್ದಾರೆ. ಇದು ಇದು ಸಮಥಿಂಗ್ ಸ್ಪೆಷಲ್ ಪ್ರೋಗ್ರಾಮ್ ಅಂತ ಅನಿಸುತ್ತೆ. ಬಹುಶಃ ನಿಮ್ಗೆಲ್ರಿಗೂ ಇಷ್ಟ ಆಗ್ಬೋದು ಅಂತ ಭಾವಿಸಿದ್ದೀನಿ. ನನ್ನ ಫಸ್ಟ್ ರಿಯಾಲಿಟಿ ಶೋ ಪ್ರಾರಂಭ ಆಗಿದ್ದು ರಾಜಾರಾಣಿಯಿಂದ. ಅದರಿಂದ ಒಂದು ರೀತಿ ಒಂದು ರೀತಿ ಟೆನ್ಷನು ಇದೆ, ಒಂದು ರೀತಿ ಖುಷಿ ಇದೆ, ಒಂದು ರೀತಿ ಸಂತೋಷ ಇದೆ. ನೀವೇನಾದರೂ ಕೇಳಬೇಕು ಕೇಳಿದ್ರು ನಾನು ಟ್ರೈ ಮಾಡ್ತೀನಿ ಉತ್ತರ ಕೊಡೋಕ್ಕೆ. ತುಂಬ ತುಂಬ thanks. ಇಷ್ಟು ಜನ ನೀವು ರೆಸ್ಪಾಂಡ್ ಮಾಡ್ತೀನಿ. ನಾನೇನು ಲೈವ್ ಬರ್ತೀನಿ ಅಂತ ಹೇಳ್ಕೊಂಡಿರಲಿಲ್ಲ, ಅಥವಾ ನಿಮಗೆ ಮೊದಲೇ ಇನ್ವಿಟೇಷನ್ ಕೊಟ್ಟಿರಲಿಲ್ಲ, ಅಥವಾ ಯಾವುದೋ ಕಂಪ್ನಿ ಮೂಲಕ ನಾನು ಇವತ್ತು ಲೈವಿಗೆ ಬರಲಿಲ್ಲ, ಅಥವಾ ಬೇರೆ ಯಾರೋ ಲೈವ್ ಮಾಡ್ತಿಲ್ಲ. ನಾನಾಗಿ ನಾನೇ ಮಾತಾಡ್ತಿದ್ದೀನಿ. ತುಂಬ ತುಂಬ thanks. ಇಷ್ಟೊಂದು ಜನ ಸೇರ್ಕೊಂಡಿದ್ದೀನಿ, ನನಗೆ ಗೊತ್ತಿರಲಿಲ್ಲ ಇಷ್ಟು ಜನ ಇಮಿಡಿಯೇಟಾಗಿ ಮಾತಾಡ್ಬೋದು ಅಂತ. ತುಂಬ ತುಂಬ thanks. ನಾನು ಚೆನ್ನಾಗಿದ್ದೀನಿ, I think ನಾನು ಚೆನ್ನಾಗಿದ್ದೀನಿ, ಅಫ್ಕೋರ್ಸ್ ಚೆನ್ನಾಗಿದ್ದೀನಿ, ಸ್ವಲ್ಪ ಟೆನ್ಷನ್ ಆಗಿದ್ದೀನಿ ಅಷ್ಟೇ, ಅದರ್ವೈಸ್ ನಥಿಂಗ್, ನೋ ಪ್ರಾಬ್ಲಮ್. ಚೆನ್ನಾಗಿ ಅದು how you ಅಂತ ತುಂಬ ಜನ ಕೇಳಿದ್ರಿ. I am really fine, thank you so much. ನನ್ನನ್ನು ಒಂದು ರೀತಿ ಚಿತ್ರರಂಗದಲ್ಲಿ ಮೂವತ್ತೆಂಟು ವರ್ಷಗಳ ಕಾಲ ನನ್ನ ಚಿತ್ರಜೀವನದಲ್ಲಿ ಅನುರಾಧ ಆಗಿದ್ದ ನನ್ನನ್ನು ತಾರಾ ಅಂತ ಪರಿಚಯ ಮಾಡ್ತಿದ್ದ ಚಿತ್ರರಂಗ. ಅದಾದಮೇಲೆ ನನಗೆ ಹಲವಾರು ಪಾತ್ರಗಳು, ಅದು ಸಣ್ಣ ಪುಟ್ಟ ಪಾತ್ರಗಳಿಂದ ಹಿಡಿದು ದೊಡ್ಡ ದೊಡ್ಡ ಪಾತ್ರಗಳು, ದೊಡ್ಡ ದೊಡ್ಡ ಚಿತ್ರಗಳಲ್ಲಿ ಮಾಡುವಂಥ ಅವಕಾಶ. ಎಲ್ಲರೂ ನನ್ನ ನಿರ್ದೇಶಕರಿಗೆ, ನಿರ್ಮಾಪಕರಿಗೆ, ಮುಖ್ಯವಾಗಿ ನನ್ನನ್ನು ಪರಿಚಯಿಸಿದ, ನನ್ನ ಹೆಸರನ್ನು ಬದಲಾಯಿಸಿದ ಚಿತ್ರರಂಗಗಳಿಗೆ, ಅಂದರೆ ತಮಿಳು ಚಿತ್ರರಂಗದಲ್ಲಿ ನನ್ನನ್ನು ತಾರಾ ಆಗಿದ್ದ, ಅನುರಾಧ ಆಗಿದ್ದ ನನ್ನ ತಾರಾ ಅಂತ ಮಾಡಿದ್ದು. ಮತ್ತು ನನ್ನ ಕನ್ನಡ ಚಿತ್ರರಂಗ, ನಾನು ಹುಟ್ಟಿ ಬೆಳೆದಿದ್ದು ಎಲ್ಲ ಬೆಂಗಳೂರು. ನನ್ನ ಮನೆಯ ಮಾತೃಭಾಷೆ ನಂದು ತೆಲುಗು. ಈ ಎಲ್ಲದರ ಮಧ್ಯೆ ನನ್ನನ್ನು
ನನಗೂ ತುಂಬ ಇಷ್ಟ.
ರಚನಾ, ನಾನು ನಗು ಇಷ್ಟ ಅಂದಿದ್ದೀರಿ, ತುಂಬ thanks. ನಿಮ್ಮನ್ನು ನೋಡೋಕೆ ಕಾಯ್ತಿದ್ದೀವಿ ಅಂತ ಹೇಳ್ತಿದ್ದೀರಿ, ತುಂಬ thanks. ಒಂದು ರೀತಿ ರಾಜಾರಾಣಿ ಕಲರ್ಸ್ ಕನ್ನಡ ನನ್ನನ್ನು ಒಬ್ಬ ಇದಾಗಿ ನನ್ನನ್ನು ತಗೊಂಡಿದ್ದು, ಜಡ್ಜಾಗಿ ತಗೊಂಡಿದ್ದು, ಮತ್ತು ಒಂದು ಇತಿಹಾಸ ಅದೆಲ್ಲನೂ. ಅದಕ್ಕೆ ನಾನು ಎಷ್ಟು ಕಲರ್ಸ್ ಕನ್ನಡಕ್ಕೆ thanks ಹೇಳಿದ್ರು ಸಾಲದು. ಯಾಕಂತಂದರೆ ನನಗೆ ನಿಜವಾಗ್ಲೂ ಹೊಸ ಅನುಭವ ಇದು. ಯಾರನ್ನಾದ್ರು ಜಡ್ಜ್ ಮಾಡೋದಿದೆಯಲ್ಲ, ಅದು ತುಂಬ ಕಷ್ಟಕರವಾದ ಕೆಲಸ. ನನಗೆ ಕೊಟ್ಟಿದ್ದಕ್ಕಾಗಿ ನಾನು ಮೊದಲನೇದಾಗಿ ಕಲರ್ಸ್ ಕನ್ನಡದ ಎಲ್ಲರಿಗೂ ಮತ್ತು ಜಿಯೋ ಫಿಲಿಮ್ಸ್ನ ಎಲ್ಲರಿಗೂ ತುಂಬ ತುಂಬ thanks ಹೇಳ್ತೀನಿ. ಅದರಲ್ಲಿ ಮುಖ್ಯವಾಗಿ ನನ್ನನ್ನು ಇದಕ್ಕೆ ನಿಮ್ಮ ಕೈಯಿಂದ ಸಾಧ್ಯ ಅಂತ ಹೇಳಿ ನನ್ನನ್ನು ಹುರಿದುಂಬಿಸಿ ನನಗೆ ಧೈರ್ಯ ಹೇಳಿ ಆಗುತ್ತೆ ಅಂತ ಹೇಳಿದರು ಆ ಸೀ ಆ ಸರಣಿಯ ಡೈರೆಕ್ಟ್ರು ಪ್ರಕಾಶ್ ಮತ್ತು ವಿಷ್ಣು. ಅಫ್ಕೋರ್ಸ್ ವಿಷ್ಣು ತುಂಬ ಕರ್ಕೊಂಡು ಬಂದು ಕರ್ಕೊಂಬಂದು ನಾನು ನೀವು ಮಾಡಬೇಕು ಅಂತ ಹೇಳಿದ್ದು. ವಿಜಯ್, ಚೈತ್ರ, ಸಾಗರ್ ಮತ್ತು ಕುಮಾರ್, ನನ್ನ ಮೇಕಪ್ ಕುಮಾರ್, ಮೀನಾ, ಈಗಿನ ನನ್ನ ಮೇಕಪ್ ಹುಡುಗಿ ಮಾನಸ, ವಿಹಾನ, ಲಕ್ಷ್ಮಿ, ಚೇತನ್, ನಮ್ಮ ಅಕ್ಷಯ, ಎಲ್ಲರೂ. ಇದೆಲ್ಲದಕ್ಕಿಂತ ಹೆಚ್ಚಾಗಿ ನನ್ನ ಮನೆಯವರು, ನನ್ನ ಯಜಮಾನರು, ನನ್ನ ಮಗ, ನನ್ನ ತಾಯಿ. ನನ್ನ ತಾಯಿಗೆ ತುಂಬ ಇಷ್ಟ ಇತ್ತು. ಅಂದರೆ ನನ್ನ ತಾಯಿ ತುಂಬ ಎಲ್ರಿಗಿಂತ ಹೆಚ್ಚಾಗಿ ಅವ್ರು ಕಾಯ್ತಾಯಿದ್ರು. ಅವರು ಅಷ್ಟೇ ಕಾಯೋದಷ್ಟೇ ಅಲ್ಲ, ಎಲ್ರಿಗೂ ಫೋನ್ ಮಾಡಿ ಹೇಳ್ತಿದ್ರು, ಈ ಥರ ಇವತ್ತು ಅನು ಬರ್ತಾಳೆ, ಅನು ಟಿ ವಿಲಿ ಬರ್ತಾಳೆ ಅಂತ. ನನ್ನ ತಾಯಿ ಸಂಭ್ರಮ ನೋಡಬೇಕಿತ್ತು. ನಾನು ತುಂಬ ಮಿಸ್ ಮಾಡ್ಕೊಳ್ತೀನಿ ಯಾಕೆನಾ ಪ್ರತಿ ಸತಿ ಟಿ ವಿಲಿ ಬಂದಾಗ ಆಕೆ ತುಂಬ ಕಾಡ್ತಾರೆ ನನ್ನ. ಇಲ್ಲಿ I don't want to cry, ಸ್ವಲ್ಪ ಇಮೋಷ್ನಲ್ ನಾನು, ಸಾರಿ, ತಪ್ಪು ತಿಳ್ಕೊಬೇಡಿ. ಅಫ್ಕೋರ್ಸ್ ನನ್ನ ಯಜಮಾನರು ಇವಾಗ ಎಲ್ಲ ಸ್ಥಾನವನ್ನು ತುಂಬಿದ್ದಾರೆ. ನನ್ನ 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 ಬ್ರ ನನ್ನ ಕಸಿನ್ ಬ್ರದರ್ಸ್, ನನ್ನ ಬ್ರದರು, ನನ್ನ ಅತ್ತಿಗೆ, ನಮ್ಮ ಅವ್ರ ಮಕ್ಕಳು ಎಲ್ಲರೂ, ನನ್ನ ಇಡೀ ಫ್ಯಾಮಿಲಿ ಒಂದು ರೀತಿ. ಅದಕ್ಕಿಂತ ಹೆಚ್ಚಾಗಿ ನನ್ನ ಯಜಮಾನರ ಫ್ಯಾಮಿಲಿ, ವೇಣು ಫ್ಯಾಮಿಲಿ ತುಂಬ ಸಪೋರ್ಟಿವ್ ಆಗಿದ್ದಾರೆ. ಅಂದರೆ ಅವರೆಲ್ಲರೂ ಒಂದು ರೀತಿ ನನ್ನನ್ನು ಹುರಿದುಂಬಿಸೋದು, ಮತ್ತು ಒಂಥರ ನನ್ನ ಜೊತೆ ಯಾವಾಗಲೂ ಇರೋದು, ಅವ್ರು ಮಾತಾಡೋದು, ಅದೆಲ್ಲ ನನಗೆ. ನ ವೇಣು ನಮ್ಮ ಯಜಮಾನರ ಕುಟುಂಬ ತುಂಬ ದೊಡ್ಡ ಕುಟುಂಬ. ಮೂವರು ಅಣ್ಣಂದರು, ಮೂವರು ಅಕ್ಕಂದರು, ಈ ಥರ ಕೊನೆ ಮಗುವಾಗಿ ವೇಣು, ಕೊನೆ ಸೊಸೆ ನಾನು, ನಮ್ಮತ್ತೆ, ಇವರು ಎಲ್ಲರೂ ಒಂಥರ ನನ್ನನ್ನು ಸಪೋರ್ಟ್ ಮಾಡೋದು ತುಂಬ ಖುಷಿ ಅನಿಸುತ್ತೆ. ಅದ್ರ ಜೊತೆಗೆ ನೀವೆಲ್ಲರೂ.
ತುಂಬ ಖುಷಿ ಅನಿಸುತ್ತೆ. ಅಫ್ಕೋರ್ಸ್ ನಂದು ಫಸ್ಟ್ ಹೀರೋಯಿನ್ ಮಾಡಿದ್ದು ತಮಿಳ್ ಚಿತ್ರರಂಗ. ತಮಿಳನ್ನು ನಾನು ಮಾತಾಡಬೇಕು ಅಂದರೆ ನಾನು ಆ ಭಾಷೆಯನ್ನು ಕಲಿಬೇಕು ಅಂತ ಹಠದಿಂದ ನನಗೆ ನಮ್ಮ ದೊಡ್ಡಮ್ಮನವರು ನನಗೆ ಒಬ್ಬ ಟೀಚರ್ನೇ ಇಟ್ಟು ಆ ಭಾಷೆನ ಕಲಿಸಿದ್ರು. ಸೊ ನಾನು ಇವತ್ತಿಗೂ ತಮಿಳನ್ನ ಓದ್ತೀನಿ, ಬರಿತೀನಿ. ತೆಲುಗು ನನ್ನ ಮಾತೃಭಾಷೆ, ನಾನು ಓದಿದ ಭಾಷೆ, ನನಗೆ ಊಟ ಕೊಟ್ಟ ಭಾಷೆ, ನನ್ನನ್ನು ಸಾಕ್ತಿರೋ ಒಂದು ತಾಯ್ನಾಡು ಕರ್ನಾಟಕ. ಅಂದರೆ ನಾವೆಲ್ಲ ಇಲ್ಲೇ ಹುಟ್ಟಿ ಬೆಳೆದಿದ್ದು, ನಮ್ಮ ಅಪ್ಪವ್ರ ಊರು ಇಲ್ಲೇ. ಸೊ ಎಲ್ಲರೂ ನಾವು ಕರ್ನಾಟಕದವರೇ. ಮಾತೃಭಾಷೆ ತೆಲುಗು ಆದರೂ ನಮ್ಮ ತೆಲುಗು ತುಂಬ ತಪ್ಪು ತಪ್ಪಿರ್ತದೆ ಆಂಧ್ರ ತೆಲುಗು ಹೋಲಿಸ್ಕೊಂಡ್ರೆ. ತುಂಬ thanks ಇಷ್ಟು ಜನ ಜಾಯಿನ್ ಆಗಿದ್ದೀರಿ. ಈಗ ಸೆವೆನ್ ಥರ್ಟಿ ಅಂದರೆ ಇನ್ನು ಕೆಲವೇ ನಿಮಿಷಗಳಲ್ಲಿ ರಾಜಾರಾಣಿ ಪ್ರಾರಂಭ ಆಗ್ತಿದೆ. ನೀವೆಲ್ಲರೂ ನೋಡ್ತೀರಿ, ಆಶೀರ್ವಾದ ಮಾಡ್ತೀರಿ, ಹಾರೈಸ್ತೀರಿ ಅಂತ ಭಾವಿಸ್ತೀನಿ. ನನಗೆ ಅಫ್ಕೋರ್ಸ್ ನಾನು ಯಾವುದೇ ಒಂದು ಎಪಿಸೋಡ್ಗೆ ಪ್ರಿಪೇರ್ ಆಗಿ ಹೋಗೋದಿಲ್ಲ. ಅದು ನಾನು ನಾನಾಗಿ ಇರುವಂಥ ಒಂದು ಶೋ ಅದು. ಅದಕ್ಕೋಸ್ಕರ ನಾನು ಹೀಗಿರಬೇಕು ಹಾಗಿರಂದರೆ ಹೀಗೆ ಮಾತಾ ಮಾತುಗಳನ್ನು ನಾನು ಕಲಿತು ಹೋಗಿರೋದಿಲ್ಲ. ನನಗೇನು ಅನಿಸುತ್ತೆ ಆ ಟೈಮಲ್ಲಿ ಮಾತಾಡ್ಬಿಡ್ತೀನಿ. ಬಟ್ ಬಹಳಷ್ಟು ಜನ ಆ ಮಾತನ್ನು ತುಂಬ ಮೆಚ್ಕೊಂಡಿದ್ದೀರಿ. ನನಗೆ ಗೊತ್ತಿಲ್ಲ, ಆವಾಗ ಅನಿಸುತ್ತೆ ಹೌದಾ ನಾನು ಹಿಂಗೆ ಮಾತಾಡೋದನ್ನ, ಓ ಹೋ ಇದು ಇದು ಮಾತಾಡೋದನ್ನ ಅಂತ ನಾನೇ ಒಂದು ಸತಿ ಅಂದ್ಕೊಳ್ತಾ ಇರ್ತೀನಿ. So thank you so much ಎಲ್ರಿಗೂ. ನನ್ನ ಜೊತೆ ಕೆಲಸ ಮಾಡ್ತಿರೋ ಎಲ್ಲ ಎಲ್ಲ ಮಹನೀಯರಿಗೆ thank you. Srujan Lokesh ರವರಿಗೆ, ಲೋಕೇಶ್ ಪ್ರೊಡಕ್ಷನ್ ರವರಿಗೆ, ಮತ್ತು ಅತಿಥಿ ಪ್ರಭುದೇವ ಅವರಿಗೆ, ಮತ್ತು ಡೆಫಿನೆಟ್ಲಿ ನನ್ನ ಟೀಮ್ ಪ್ರಕಾಶ್, ಎಗೇನ್ ಪ್ರಕಾಶ್, ವಿಜಯ್, ಚೈತ್ರ, ಸಾಗರ್, ಕುಮಾರ್, ವಿನಯ್, ಮತ್ತು ಎಲ್ಲ ಕ್ಯಾಮ್ರಾಮನ್ಗಳು, ಅದರಲ್ಲಿ ಮುಖ್ಯವಾಗಿ ಅರುಣಣ್ಣ, ಅರುಣಣ್ಣ ಆ್ಯಂಡ್ ಟೀಮ್, ಮತ್ತು ಮೇಕಪ್ ಕುಮಾರ್, ಮೀನಾ ಅವರದೆಲ್ಲ ಟೀಮ್, ಪ್ರೊಡಕ್ಷನ್ ಅವರು ಶಿವು, ಶಿವು, ಶಿವಣ್ಣ ಎಲ್ಲರೂ ಜೊತೆಗೆ ನನ್ನ ಜೊತೆ ಕೆಲಸ ಮಾಡೋ ನಾನೆಲ್ಲ ನನ್ನ ಜೊತೆಯಲ್ಲಿ ಕೆಲಸ ಮಾಡೋ ಎಲ್ರಿಗೂ ಕೂಡ, ವಿಹಾನ, ಚೇತನ್, ಲಕ್ಷ್ಮಿ ಅಕ್ಕ, ಅಕ್ಷಯ್, ಶ್ರೀಧರ್, ಗಿರಿ, ನನ್ನ ಯಜಮಾನರು, ನನ್ನ ಮಗ, ಎಲ್ಲರಿಗೂ ಮತ್ತು ನಿಮ್ಮೆಲ್ರಿಗೂ, ನೀವು ಎಷ್ಟು ಜನ ನೋಡ್ತಿದ್ದೀರಿ, ಎಷ್ಟು ಜನ ಆಶೀರ್ವಾದ ಮಾಡ್ತಿದ್ದೀರಿ ಅಂತಲೇ ಭಾವಿಸ್ತೀನಿ. ತುಂಬ ತುಂಬ thanks. ಇದು ನನ್ನ ಫಸ್ಟ್ ಲೈವ್ ರೀ, ನಾನೇ ಮಾಡ್ಕೊಂಡಿದ್ದು, ಭಾಳ ಖುಷಿ ಅನಿಸುತ್ತೆ ಇಷ್ಟು ಜನ ಜೊತೆ ಮಾತಾಡ್ತಾ ಇದ್ದೀನಿ ಅಂತ. ಎಲ್ರಿಗೂ hi and please watch Rajarani Colors ಕನ್ನಡದಲ್ಲಿ ಈಗ ಏಳುವರೆಗೆ. ಹೇಗಿತ್ತು ಅಂತ ನಿಮ್ಮ ಕಮೆಂಟ್ಸಲ್ಲಿ ಹೇಳಿ. Thank you so much. ಇನ್ನೇನು ಮಾತಾಡೋದಿಲ್ಲ ಅನಿಸುತ್ತೆ, ಏನು ಕ್ವಶನ್ಸ್ ಯಾವುದು ಬಂದಿಲ್ಲ.
ಅನಿಸುತ್ತೆ. ಯಾರು ಕ್ವಶನ್ ಕೇಳಿಲ್ಲ. ಕವಿತಾ ಇದ್ದೀರಿ, ಸೌಮ್ಯ, ಗ್ರೀಷ್ಮಾ, ಸೌಮ್ಯ ಶೆಟ್ಟಿ, ಯಾರು ಕ್ರಿಕೆಟ್ ಅಂತ ಹೇಳಿದಿರಿ, ಕ್ರಿಕೆಟ್ ಲವರ್ಸ್ ಇದ್ದಿದ್ದೀರಿ, Priya, okay, thank you so much. ನನಗೆ ಕಾಲ್ ಮಾಡೋಕ್ಕೆಲ್ಲ ಬರಲ್ಲ, ಇವಾಗ ಲೈವ್ ಈಗ ನಮ್ಮ ಹುಡುಗರೆಲ್ಲ ಮಾಡಿಕೊಟ್ಟಿದ್ದಾರೆ, ಅದಕ್ಕೆ ಮಾಡ್ತಾಯಿದ್ದೀನಿ. Sorry, I am very poor in social media. Social ಮೀಡಿಯಾದಲ್ಲಿ ಹೆಚ್ಚು ನನಗೆ ಹೆಂಗೆ ಕಾಣಿಸ್ಕೋಬೇಕು, ಹೆಂಗೆ ಮಾಡಿ ಗೊತ್ತಿಲ್ಲ. ಆಮೇಲೆ ನಾನು ತುಂಬ ಸೋಷಿಯಲ್ ಮೀಡಿಯಾದಲ್ಲಿ ನೋಡೋದಿಲ್ಲ, ತುಂಬ ಹೆಚ್ಚು ಫೋನಲ್ಲಿ ಕಾಲ ಕಳೆಯೋದಿಲ್ಲ, ಬೇರೆ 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 ಕೆಲಸಗಳು. Of course may be generation gap ಇರ್ಬೋದು, ತುಂಬ ಗೊತ್ತಿಲ್ಲ ಕೆಲಸ ಮಾಡೋದು ನನಗೆ ಸೋಷಿಯಲ್ ಮೀಡಿಯಾದಲ್ಲಿ. ಅಫ್ಕೋರ್ಸ್ ಅಪ್ಲೋಡ್ ಮಾಡೋದಾಗಲಿ, ಇನ್ನೊಂದಾಗಲಿ ಇನ್ನೊಂದಾಗಲಿ ನನಗೆ ಗೊತ್ತಿಲ್ಲ. ಸಾರಿ, ನನಗೆ ಅದ್ರ ಬಗ್ಗೆ ಹೇಳಿಲ್ಲ. ಬಟ್ ನಾನು ವಿಶ್ ಮಾಡೋದು ಎಲ್ರಿಗೂ, ಎಲ್ಲರೂ ಚೆನ್ನಾಗಿರೋಣ, ಎಲ್ಲರೂ ಸುಖವಾಗಿರೋಣ. ಎಲ್ಲ ಗಂಡ ಹೆಂಡ್ತೀರು, ಋಣಾನುಬಂಧ ಇದು, ಎಲ್ಲ ಗಂಡ ಹೆಂಡ್ತಿರು ನಿಜವಾಗ್ಲೂ ಚೆನ್ನಾಗಿರಬೇಕು, ಖುಷಿಯಾಗಿರಬೇಕು. ಮತ್ತು ಆ ದೈವ ತಂದೆ ಕಟ್ಟಿದ ಸಂಬಂಧ ಇದು, ಋಣಾನುಬಂಧ ಅಂತಿದೆಯಲ್ಲ, ಅದು ದೈವ ಕಟ್ಟಿದ ಸಂಬಂಧ. ಆ ದೈವಕ್ಕೆ ನಾವು ತಲೆಬಾಗಿ ನಡೆದುಕೊಳ್ಳೋಣ, ಎಲ್ಲರೂ ಚೆನ್ನಾಗಿರೋಣ ಅಂತ ಹೇಳಿ ಭಾವಿಸಿ, ಎಲ್ಲರೂ ಚೆನ್ನಾಗಿರಿ ಅಂತಲೂ ಹೇಳ್ತಾ ತುಂಬ ತುಂಬ thanks ನಿಮಗೆಲ್ರಿಗೂ. Thank you so much. And ಏನು ಹೇಳೋದು, I love you all. Thank you.